Hi friends, welcome to Kavya Nayana cooking channel. ನಾನು ಸುಷ್ಮಾ. ಬನ್ನಿ, ಇವತ್ತು ಸ್ವೀಟ್ ರೆಸಿಪಿ ಮಾಡ್ತಾ ಇದ್ದೀನಿ. ಏನಪ್ಪಾ ಅಂದ್ರೆ ಒಣ ಕೊಬ್ಬರಿಯಿಂದ ಹೋಳಿಗೆನ ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ಯಾವ ತರ ಮಾಡ್ತೀನಿ ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ. ನೋಡಿ, ನಾನು ಮುಂಚೆನೆ ಒಂದೂವರೆ ಕಪ್ ಅಷ್ಟು ಮೈದಾ ಹಿಟ್ಟು ತಗೊಂಡಿದ್ದೀನಿ. ಹಾಗೆ ಚಿರೋಟಿ ರವೆನ ಒಂದ್ ಕಪ್ ಅಷ್ಟು ತಗೊಂಡು ಒಂದೆರಡು ಚಮಚದಷ್ಟು ಎಣ್ಣೆನ ಹಾಕಿ ನಾನು ಚೆನ್ನಾಗಿ ಕಲಸಿ ಇಟ್ಕೊಂಡಿದ್ದೀನಿ. ನೋಡಿ, ಹೋಳಿಗೆ ಹದಕ್ಕೆ ಈ ಕಣ್ಕಣ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒನ್ ಅವರ್ ನೆನಿಬೇಕು, ಅದಕ್ಕೋಸ್ಕರ ವಿಡಿಯೋ ಲೆಂತ್ ಆಗುತ್ತೆ ಅಂತ ನಾನು ಮುಂಚೆನೆ ಕಲಸಿ ಇಟ್ಕೊಂಡಿದ್ದೀನಿ. ಒಲೆ ಮೇಲೆ ಒಂದು ದಪ್ಪ ತಳದ ಪಾತ್ರೆ ತಗೊಂಡಿದ್ದೀನಿ, ಅದು ಚೆನ್ನಾಗಿ ಬಿಸಿಯಾಗಿದೆ. ಈಗ ಎರಡು ಟೇಬಲ್ ಸ್ಪೂನ್ ಅಷ್ಟು ಗಸಗಸೆನ ಸೇರಿಸ್ಕೊಂಡು ನಾನು ಚೆನ್ನಾಗಿ ಹುರ್ಕೊಂತೀನಿ. ಇಲ್ಲಿ ಚಟಪಟ ಅನ್ಬೇಕು, ಅಷ್ಟು ಹುರ್ಕೊಂಡ್ರೆ ಸಾಕು, ಜಾಸ್ತಿ ಏನು ಹುರ್ಕೊಳ್ಳೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ನೋಡಿ, ಚೆನ್ನಾಗಿ ಸಿಡಿಬೇಕಿದು, ಅಷ್ಟು ಹುರ್ಕೊಂಡ್ರೆ ಸಾಕು. ಇದನ್ನ ಹುರಿದು ನಾನು ಒಂದು ಪ್ಲೇಟ್ಗೆ ತೆಗಿತೀನಿ. ಮತ್ತೆ ಅದೇ ಪಾತ್ರೆಗೆ ನಾನು ನಾಲ್ಕು ಕಪ್ಪಷ್ಟು ಒಣ ಕೊಬ್ಬರಿನ ತುರಿದು ಮಿಕ್ಸಿಗೆ ಹಾಕಿ ಈ ತರ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಅಳತೆ ಪ್ರಮಾಣದಲ್ಲಿ ಮಾಡಿ ತುಂಬಾ ಚೆನ್ನಾಗಿ ಬರುತ್ತೆ ಒಬ್ಬಟ್ಟು. ನೋಡಿ, ಒಂದ್ ಹದಿನೈದು ದಿನ ಇಟ್ಕೊಂಡು ತಿಂದ್ರು ಏನೂ ಆಗಲ್ಲ, ಅಷ್ಟು ಚೆನ್ನಾಗಿ ಇಟ್ಕೊಂಡು ತಿನ್ಬೋದು ನಾವು, ಅಷ್ಟು ರುಚಿಯಾಗಿ ಬರುತ್ತೆ ಇದು. ಇವಾಗ ಇದನ್ನು ಕೂಡ ಚೆನ್ನಾಗಿ ಬಿಸಿ ಮಾಡ್ಕೊಳ್ಳೋಣ. ಸ್ವಲ್ಪ ಕಲರ್ ಏನೋ ಚೇಂಜ್ ಆಗೋದು ಬೇಡ, ಸ್ವಲ್ಪ ಈ ತರ ಹುರ್ ಹುರ್ಕೊಂಡ್ರೆ ಸಾಕು. ನೋಡಿ, ಒಂದೆರಡು ನಿಮಿಷ ಹುರ್ಕೊಂಡ್ರೆ ಸಾಕು. ಯಾಕಂದ್ರೆ ನಾವು ತುಂಬಾ ದಿನಗಳ ಕಾಲ ಇಡ್ತೀವಲ್ವಾ, ಏನೂ ಆಗೋದಿಲ್ಲ ಈ ತರ ಹುರಿದ್ರೆ. ನೋಡಿ, ನೀವು ಹಸಿಕಾಯಿ ಕೂಡ ಈ ತರ ಮಾಡ್ಕೋಬಹುದು. ನಾನು ಯಾವ ಕಪ್ಪಲ್ಲಿ ತಗೊಂಡಿದ್ದೀನೋ ಅದೇ ಕಪ್ಪಲ್ಲಿನೇ ಎಲ್ಲವನ್ನು ಅಳತೆ ಮಾಡಿ ತಗೊಂಡಿದ್ದೀನಿ. ನೋಡಿ, ಒಣ ಕೊಬ್ಬರಿನ ನಾನು ತುರಿದು ಈ ತರ ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೊಂಡಿದ್ದೀನಿ ನಾಲ್ಕು ಕಪ್ಪಷ್ಟು. ಈಗ ಇದನ್ನು ಕೂಡ ಚೆನ್ನಾಗಿ ಹುರಿದು ತೋರಿಸ್ತೀನಿ ನಿಮಗೆ. ಇನ್ನೊಂದು ಒಲೆ ಮೇಲೆ ಕೊಬ್ಬರಿನ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಹಾಗೆ ಇಲ್ಲಿ ಬೆಲ್ಲ ಕೂಡ ಕರಗಿಸ್ಕೊಳ್ಳೋಣ. ನೋಡಿ, ಈ ಕಪ್ಪಲ್ಲೇನೆ ನಾನು ನಾಲ್ಕು ಕಪ್ಪಷ್ಟು ಕೊಬ್ಬರಿ ತುರಿನ ತಗೊಂಡಿದ್ದೀನಿ. ಅದೇ ಕಪ್ ಅಳತೆಯಲ್ಲೇ ಎರಡು ಕಪ್ಪಷ್ಟು ಬೆಲ್ಲನ ಹಾಕೋತಾ ಇದ್ದೀನಿ. ನೋಡಿ, ನೀವು ಸ್ವೀಟು ಜಾಸ್ತಿ ತಿನ್ನೋರಾದ್ರೆ ಜಾಸ್ತಿ ಹಾಕೋಬಹುದು, ಕಡಿಮೆ ತಿನ್ನೋರಾದ್ರೆ ಕಡಿಮೆ ಹಾಕೋಬಹುದು. ಈಗ ಎರಡು ಕಪ್ಪು ಬೆಲ್ಲಕ್ಕೆ ಅದೇ ಕಪ್ ಅಳತೆಯಲ್ಲೇ ಮುಕ್ಕಾಲು ಕಪ್ ಆಗುವಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ಪಾಕ ಏನು ಮಾಡಂಗಿಲ್ಲ ಫ್ರೆಂಡ್, ಬರೀ ಕರಗಿಸ್ಕೊಳ್ಳೋದಷ್ಟೇ ಬೆಲ್ಲನ ನಾವು. ಇವಾಗ ಚೆನ್ನಾಗಿ ಬೆಲ್ಲನ ಕರಗಿಸ್ಕೊಳ್ಳೋಣ. ಕಸ ಏನಾದ್ರೂ ಇದ್ರೆ ನೀವು ಕರಗಿಸಿ ಸೋಸ್ಕೋಬೇಕು, ಇಲ್ಲ ಅಂದ್ರೆ ಚೆನ್ನಾಗಿದ್ರೆ ಹಾಗೆ ಕೂಡ ನೀವು ಹಾಕೋಬಹುದು. ಇದು ಬೆಲ್ಲ ಕೂಡ ಚೆನ್ನಾಗಿ ಕರಗ್ಲಿ. ನೋಡಿ ಫ್ರೆಂಡ್ಸ್, ಬೆಲ್ಲ ಕೂಡ ಕರಗಿತು. ನಾವೇನು ಪಾಕ ಏನ್ ಮಾಡ್ಕೊಂಡಿಲ್ಲ ನೋಡಿ, ಜಸ್ಟ್ ಬೆಲ್ಲಕ್ಕನ ಕರಗಿಸ್ಕೊಂಡಿದ್ದೀನಿ. ಈಗ ಕೊಬ್ಬರಿ ಕೂಡ ಹುರಿದಿದ್ದಾಗಿದೆ. ಕೊಬ್ಬರಿಗೆ ಈ ಬೆಲ್ಲದ ನೀರನ್ನ ಸೋಸ್ಕೊಳ್ಳೋಣ ಬನ್ನಿ. ನೋಡಿ, ಒಂದ್ ಐದು ನಿಮಿಷ ನಾನು ಕೊಬ್ಬರಿನ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಈಗ ಬೆಲ್ಲದ ನೀರನ್ನ ಸೋಸ್ಕೊಳ್ಳೋಣ.
ನೋಡಿ, ಕಸ ಕಡ್ಡಿ ಎಲ್ಲ ಇರುತ್ತೆ, ಅದಕ್ಕೋಸ್ಕರ ಸೋಸ್ಕೋಬೇಕು. ನೀವು ಚೆನ್ನಾಗಿರೋ ಬೆಲ್ಲನೇ ತಗೊಂಡ್ರೆ ಸೋಸ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ನೋಡಿ, ಈ ಥರ ಕಸರೆಲ್ಲ ಬರುತ್ತೆ, ಅದಕ್ಕೋಸ್ಕರ. ನೋಡಿ, ಬೆಲ್ಲನ ಹಾಕೊಂಡಾದ್ಮೇಲೆ ನಾನು ಮತ್ತೆ ಒಲೆನ ಆನ್ ಮಾಡ್ಕೊಂಡಿದ್ದೀನಿ. ಆನ್ ಮಾಡಿಕೊಂಡು ಲೋ ಫ್ಲೇಮಲ್ಲಿನೇ ನಾವು ಚೆನ್ನಾಗಿ ನೋಡಿ ಗಟ್ಟಿ ಆಗಬೇಕು ನಮಗೆ ಹೂರ್ಣ, ಅಲ್ಲಿವರೆಗೂ ನಾವು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಯಾರು ಬೇಕಾದರೂ ಈ ಒಬ್ಬಟ್ಟನ್ನ ಮಾಡ್ಕೋಬಹುದು, ಅಷ್ಟು ರುಚಿಯಾಗಿ ಇರುತ್ತೆ ಈ ಒಬ್ಬಟ್ಟು. ಎಷ್ಟು ದಿನ ಇಟ್ಟರು ಏನೂ ಆಗಲ್ಲ. ನೋಡಿ, ಬೆಲ್ಲದ ನೀರು ಹಾಕಿದ ತಕ್ಷಣ ಗಟ್ಟಿ ಆಯ್ತಲ್ವಾ. ಒಂದೆರಡು ನಿಮಿಷ ನಾವು ಈ ಥರ ಲೋ ಫ್ಲೇಮಲ್ಲಿನೇ ಮಿಕ್ಸ್ ಮಾಡ್ತಾ ಇರಬೇಕು, ನಮಗೆ ಹೂರ್ಣದ ಹದ ಬರುತ್ತೆ. ನೋಡಿ, ನಾನು ಯಾವಾಗಲೂ ಸಿಂಪಲ್ ಆಗಿನೇ ತೋರಿಸ್ಕೊಡ್ತಾ ಇದ್ದೀನಿ, ಎಲ್ಲರಿಗೂ ಈಜಿ ಆಗೋ ಥರನೇ. ನೋಡಿ, ಈಗ ಏಲಕ್ಕಿ ಪುಡಿನ ಸ್ವಲ್ಪ ಸೇರಿಸ್ಕೊಳ್ಳೋಣ. ಏಲಕ್ಕಿ ಪುಡಿ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಗಸಗಸೆ ಯಾವಾಗಲೂ ಹುರ್ಕೊಂಡಲ್ಲ, ಅದನ್ನು ಕೂಡ ಹಾಕೊಂತೀನಿ. ಹಾಕೊಂಡು ಈಗ ಮತ್ತೆ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಎಷ್ಟು ಬೇಗ ಈ ಈಸಿಯಾಗಿ ಆಯ್ತಲ್ವಾ ಹೂರ್ಣ. ತುಂಬ ಅಂದ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಯಾವ ಹಬ್ಬಕ್ಕಾದ್ರೂ ಮಾಡ್ಕೋಬೋದು, ಮನೇಲಿ ಪೂಜೆ ಇದ್ದಾಗ ಇಲ್ಲ ಮಕ್ಕಳ ಫಂಕ್ಷನ್ ಏನಾದರೂ ಇದ್ದಾಗ ಅವಾಗೂ ಕೂಡ ಮಾಡ್ಕೋಬೋದು. ತುಂಬ ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಬೇಳೆ ಬೇಯಿಸೋ ಅವಶ್ಯಕತೆ ಇಲ್ಲ, ಆರಾಮಾಗಿ ಕೊಬ್ಬರಿ ಒಂದು ಮನೇಲಿದ್ರೆ ಮಾಡ್ಕೋಬೋದು. ಹೇಗಾದರೂ ಮನೇಲಿ ಒಣ ಕೊಬ್ಬರಿ ಇದ್ದೇ ಇರುತ್ತೆ, ಉಳ್ದೇ ಉಳಿಯುತ್ತೆ. ಹೇಗಾದರೂ ನಾವು ಹಸಿ ಕೊಬ್ಬರಿ ತಂದರೂ ಒಣ ಸ್ವಲ್ಪ ಇದ್ದೇ ಇರುತ್ತೆ. ಆ ಟೈಮಲ್ಲಿ ಈ ಥರ ಮಾಡ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ ಒಬ್ಬಟ್ಟು. ನೋಡಿ, ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಗಟ್ಟಿ ಆಗ್ತಾ ಇದೆ ಅಲ್ವಾ. ನೋಡಿ, ಇನ್ನೊಂದು ಎರಡು ನಿಮಿಷ ಕಾಲ ನಾನು ಇಷ್ಟು ಮಾಡಿಕೊಂಡು ತೋರಿಸ್ತೀನಿ ನಿಮಗೆ. ನೋಡಿ, ಒನ್ ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕೋತಾ ಇದ್ದೀನಿ. ನೀವು ಬೇಕಂದರೆ ಹಾಕೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಅಂದರೆ ತುಪ್ಪ ಹಾಕೋದ್ರಿಂದ ಒಬ್ಬಟ್ಟು ತುಂಬ ಚೆನ್ನಾಗಾಗುತ್ತೆ, ಅದಕ್ಕೋಸ್ಕರ. ನೋಡಿ, ತುಪ್ಪ ಹಾಕಿದ ಮೇಲೆ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈಗ ಆಲ್ರೆಡಿ ನೋಡಿ ತಳ ಕೂಡ ಬಿಡ್ತಾ ಇದೆ. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಲ್ವಾ. ಹದ ಆಯಿತು ನೋಡಿ ಹೂರ್ಣದ್ದು. ನೋಡಿ, ನಿಮಗೆ ಗೊತ್ತಾಗಬೇಕು ಅಂದರೆ ಕೈಯಲ್ಲಿ ಸ್ವಲ್ಪ ಉಳ್ಳಿನ ತಗೊಂಡು ಈ ಥರ ರೌಂಡಾಗಿ ಬಂದರೆ ಅಂದರೆ ಹೂರ್ಣ ರೆಡಿಯಾಗಿದೆ ಅಂತ ಅರ್ಥ. ನೋಡಿ, ಆಯ್ತಲ್ವಾ. ಇವಾಗ ಹೂರ್ಣ ಕೂಡ ರೆಡಿಯಾಗಿದೆ. ಇದನ್ನು ತಣ್ಣಗಾಗಲು ಬಿಡೋಣ. ನೋಡಿ, ನಾನು ಕೊಬ್ಬರಿನ ಹೂರ್ಣ ಮಾಡಿಕೊಂಡು ಆರೋದಕ್ಕೆ ಬಿಟ್ಟಿದ್ದೆ. ಇವಾಗ ಚೆನ್ನಾಗಿ ಆರಿದೆ. ಈಗ ನಾವು ತುಂಬ್ಕೊಳ್ಳೋಣ ಬನ್ನಿ. ನೋಡಿ, ಉಂಡೆ ಆಗ್ತಾ ಇದೆಯಲ್ವಾ. ಇಷ್ಟು ಹದ ಆದರೆ ನಮಗೆ ಸಾಕು. ನೋಡಿ, ಇದನ್ನು ನಾವೀಗ ಹೋಳಿಗೆನ ಮಾಡ್ಕೊಳ್ಳೋಣ. ನೋಡಿ, ಇಷ್ಟು ನಾನು ಕಣ್ಕಣ ತಗೊಂಡಿದ್ದೀನಿ. ನೀವು ದೊಡ್ಡ ದೊಡ್ಡದಾದ್ರೂ ಕೂಡ ಮಾಡ್ಕೋಬಹುದು. ಇದಕ್ಕೆ ಸ್ವಲ್ಪ ಎಣ್ಣೆನ ಹಾಕೊಳ್ಳೋಣ.
ನೋಡಿ, ಈ ಥರ ಎಣ್ಣೆ ಹಚ್ಕೊಂಡು ಈ ಥರ ಅಗಲ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಅಗಲ ಮಾಡಿ ಹೂರ್ಣನ ತುಂಬ್ಕೊಳ್ಳೋಣ. ಹೂರ್ಣನ ಉಂಡೆನ ಮಾಡ್ಕೊಂಡಿದ್ದೀನಿ. ಈಗ ಇದರೊಳಗಡೆ ಇಟ್ಟು ಇದನ್ನು ಫಿಲಪ್ ಮಾಡ್ಕೊಳ್ಳೋಣ ಈ ಥರ. ನೋಡಿ, ಎಕ್ಸ್ಟ್ರಾ ಇದ್ದರೆ ತೆಗಿಬೋದು, ಇಲ್ಲ ಅಂದರೆ ಹಾಗೆ ಕೂಡ ಪ್ರೆಸ್ ಮಾಡಿಕೊಂಡು ಮಾಡ್ಬೋದು. ನೋಡಿ, ಈ ಥರ. ಈಗ ಒಬ್ಬಟ್ಟನ್ನ ತಟ್ಕೊಳ್ಳೋಣ. ಮೇಲೆ ಒಂದು ಕವರ್ ಬೇಕಂದ್ರೆ ಹಾಕೊಳ್ಳಿ, ಬೇಡ ಅಂದರೆ ಹಾಗೆ ಲಟ್ಟಿಸ್ಕೋಬಹುದು. ನಾನಿನ್ನು ಸ್ವಲ್ಪ ಎಣ್ಣೆ ಹಾಕೊಂತೀನಿ. ನೋಡಿ, ಈ ಥರ ಅಗಲ ಮಾಡಿಕೊಂಡು ನಾನು ಲಟ್ಟಿಸ್ಕೊತೀನಿ. ತೆಳ್ಳಗೆ ಬೇಕಾದರೆ ತೆಳ್ಳಗೆ ಲಟ್ಟಿಸ್ಕೊಳ್ಳಿ, ಇಲ್ಲ ಪೇಪರ್ ಸಹಾಯದಿಂದ ಈ ಥರ ಪ್ರೆಸ್ ಮಾಡಿದ್ರೆ ಮಾಡ್ಬೋದು. ನೋಡಿ ಫ್ರೆಂಡ್, ನಾನು ಲಟ್ಟಿಸ್ಕೊಂಡಿದ್ದೀನಿ. ನೋಡಿ, ನಿಮಗೆ ದೊಡ್ಡದು ಬೇಕಾದರೆ ದೊಡ್ಡದು ಮಾಡ್ಕೋಬೋದು, ಚಿಕ್ಕದು ಮಾಡ್ಕೋಬೇಕಂದ್ರೆ ಈ ಥರ ಚಿಕ್ಕದಾದರೂ ಮಾಡ್ಕೋಬೋದು. ಈ ಥರ ಇದ್ರೆ ಇನ್ನೂ ಚೆನ್ನಾಗಿರುತ್ತೆ. ಬನ್ನಿ ಇವಾಗ ಇದನ್ನ ಬೇಯಿಸ್ಕೊಳ್ಳೋಣ. ನೋಡಿ, ತವಾ ಬಿಸಿಯಾಗಿದೆ, ಎಣ್ಣೆ ಹಾಕೊಂಡಿದ್ದೀನಿ ಒಂದು ಟೇಬಲ್ ಸ್ಪೂನ್ ಅಷ್ಟು. ಈಗ ಒಬ್ಬಟ್ಟನ್ನ ಹಾಕೊಳ್ಳೋಣ. ನೋಡಿ, ನಿಧಾನಕ್ಕೆ ಹಾಕೊಳ್ಳಿ. ಮೇಲೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನ ಹಾಕೊಂಡು ಚೆನ್ನಾಗಿ ಎರಡು ಬದಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಲೋ ಫ್ಲೇಮಲ್ಲೇ ಇರಲಿ, ಹೈ ಫ್ಲೇಮ್ ಮಾಡಕ್ ಹೋಗ್ಬೇಡಿ. ನೋಡಿ, ಎಣ್ಣೆ ಹಾಕಿದ್ದೀನಿ ಒಂದೆರಡು ಸೆಕೆಂಡು. ನೋಡಿ, ಇವಾಗ ಇನ್ನೊಂದು ಬದಿ ಹಾಕೋತಾ ಇದ್ದೀನಿ. ನೋಡಿ, ಸ್ವಲ್ಪ ರೋಸ್ಟ್ ಆಗಿನೇ ಫ್ರೈ ಮಾಡ್ಕೋಬೇಕು ಇದನ್ನ. ತುಂಬಾ ದಿನಗಳ ಕಾಲ ಇಟ್ಕೊಂಡು ತಿಂತೀವಲ್ವಾ ಈ ಒಬ್ಬಟ್ಟನ್ನ, ಅದಕ್ಕೋಸ್ಕರ ನಾವು ಚೆನ್ನಾಗಿ ರೋಸ್ಟ್ ಆಗಿ ಎರಡು ಬದಿ ಫ್ರೈ ಮಾಡ್ಕೋಬೇಕು. ನೋಡಿ, ಈ ತರ ಇದೇ ತರ ಎಲ್ಲವನ್ನು ನಾನು ಮಾಡಿ ನಿಮಗೆ ಸರ್ವ್ ಮಾಡಿ ತೋರಿಸ್ತೀನಿ. ನೋಡಿ ಫ್ರೆಂಡ್, ಸೂಪರ್ ಅಲ್ವಾ? ಒಣ ಕೊಬ್ಬರಿ ಹೋಳಿಗೆನ ಯಾವ ತರ ಮಾಡಿದ್ನಿ ಅಂತ ನೋಡಿದ್ರಲ್ಲ, ಇಷ್ಟ ಆಯ್ತಾ ಫ್ರೆಂಡ್ಸ್? ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ಫ್ರೆಂಡ್ಸ್. ಯಾವಾಗ್ಲೂ ಬೇಳೆ ಒಬ್ಬಟ್ಟೆ ಮಾಡ್ತಾ ಇರ್ತೀರಾ, ಮನೇಲಿ ಕೊಬ್ಬರಿ ಉಳಿದಿರುತ್ತೆ, ಒಂದ್ಸತಿ ಟ್ರೈ ಮಾಡಿ ನೋಡಿ. ಹದಿನೈದು ದಿನದ ಗಂಟ ಇಟ್ಟರು ಏನೂ ಆಗಲ್ಲ. ನಾವು ಚೆನ್ನಾಗಿ ರೋಸ್ಟ್ ಆಗಿ ಬೇಯಿಸ್ಕೋಬೇಕು. ತುಂಬಾ ಚೆನ್ನಾಗಿ ತುಂಬಾ ಟೇಸ್ಟಿಯಾಗಿ ಇರುತ್ತೆ. ಅದಕ್ಕೋಸ್ಕರ ಮಾಡಿ ತೋರಿಸಿದೀನಿ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ. ಹಾಗೆ ನಿಮ್ ನಮ್ಮ ಚಾನೆಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ, ಆಲ್ ಅನ್ನೋ ನೋಟಿಫಿಕೇಶನ್ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಹಾಕೋ ವಿಡಿಯೋ ಎಲ್ಲ ಮೊದಲು ನಿಮ್ಗೆ ಬರ್ತದೆ ಫ್ರೆಂಡ್ಸ್. ಆಗ ಎಲ್ರಿಗಿಂತ ಮುಂಚೆ ನೀವೇ ನೋಡ್ಬೋದು. ನೋಡಿ, ಈ ವಿಡಿಯೋ ನಿಮಗೆ ಇಷ್ಟವಾದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching. ನಮಸ್ಕಾರ ಫ್ರೆಂಡ್ಸ್.